ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಹೇಮಲತಾ. ಇವತ್ತು ಸಿಂಪಲ್ಲಾಗಿ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಹಾಗೆ 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನನ್ನ ಮಗನಿಗೆ ತರಕಾರಿ ಅಂದರೆ ಇಷ್ಟ, ಹಾಗಾಗಿ ತರಕಾರಿನ ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಗ್ಗರಣೆಗೆ 2 ಈರುಳ್ಳಿ, 1 ಟೊಮೆಟೊ, 2 ಹಸಿರು ಮೆಣಸಿನ್ಕಾಯಿ, ಪಲಾವ್ ಎಲೆ ಮತ್ತು ಸ್ಪೈಸಸ್ನೆಲ್ಲ ತೊಗೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಆ ಕುಕ್ಕರ್ಗೆ ಒಂದೆರಡು ಚಮಚದಷ್ಟು ಆಯಿಲ್ ಹಾಕೋತಿದ್ದೀನಿ. ಹಾಗೆ ಒಂದು ಚಮಚ ತುಪ್ಪನ ಹಾಕೋತಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ತುಪ್ಪ ಅಂದರೆ ಇಷ್ಟ ಇಲ್ಲ, ಹಾಗಾಗಿ ಇಂಡೈರೆಕ್ಟಾಗಿ ಅದು ಅಡುಗೆಯಲ್ಲಿ ಹಾಕಿ ಮಾಡಿ ಅವ್ರಿಗೆ ಕೊಡ್ತೀನಿ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಆರೋಗ್ಯನೂ ಒಳ್ಳೆಯದು ಅಂತ. ನಂತರ ಇಲ್ಲಿ ನಾನು ತೊಗೊಂಡಿರೋಂಥ ಸ್ಪೈಸಸ್ ಎಲ್ಲನೂ ಹಾಕೋತಿದ್ದೀನಿ. ಹಾಗೆ ಪಲಾವ್ ಎಲೆ, ಸೋಂಪು ಕಾಳು ಎಲ್ಲನೂ ಹಾಕಿ ಒಂದು ಸಲ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಒಣಗಿದೆ, ಯಾಕೆಂದರೆ ನಮ್ಮನೇಲಿ ಫ್ರಿಜ್ ಇಲ್ಲ, ಹಾಗಾಗಿ ಹೊರ್ಗಡೆ ಇಟ್ಟು ಸ್ವಲ್ಪ ಬಾಡ್ದಂಗೆ ಆಗಿದೆ, ಅದನ್ನೇ ಹಾಕೋತಿದ್ದೀನಿ ಟೇಸ್ಟ್ ಚೆನ್ನಾಗಾಗಲಿ ಅಂತ. ನಂತರ 2 ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಹಾಕೋತಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯ ಬಿರಿಯಾನಿ ಪೌಡ್ರ್ ಆಗಲಿ, ಪಲಾವ್ ಮಸಾಲೆ ಆಗಲಿ ಏನೂ ಬಳಸ್ತಿಲ್ಲ. ಬರೀ ಖಾರ ಪುಡಿ ಮತ್ತು ಸಾಂಬಾರು ಪೌಡ್ರನ್ನ ಬಳಸಿ ಪಲಾವ್ ಮಾಡೋದನ್ನ ಹೇಳ್ಕೊಡ್ತಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿದೆ. ನಂತರ ಇದಕ್ಕೆ ನಾನು ಹೆಚ್ಕೊಂಡಿರೋಂಥ 2 ಈರುಳ್ಳಿನ ಹಾಕೋತಿದ್ದೀನಿ. ಈರುಳ್ಳಿನ ಒಂದೆರಡು ನಿಮಿಷ ಅದು ಬಣ್ಣ ಬದಲಾಗಿದೆ, ಅದ್ರದ್ದು ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊತಿದ್ದೀನಿ. ನಂತರ ನಾನು ತಗೊಂಡಿರೋ ಮಸಾಲೆನ ಹಾಕೋತಿದ್ದೀನಿ ಇದಕ್ಕೆ. ಈ ಮಸಾಲೆ ಎಲ್ಲ ನೀಟಾಗಿ ಅದರಲ್ಲಿ ಫ್ರೈ ಆಗಿ ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಹಸಿ ವಾಸನೆ ಹೋಗೋವರೆಗೂ. ನೋಡಿ ಎಷ್ಟು ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ ಅಂತ. ನಂತರ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊನ ಹಾಕೋತಿದ್ದೀನಿ. ನಂತರ ಟೊಮೆಟೊ ನೀಟಾಗಿ ಅದರಲ್ಲಿ ಫ್ರೈ ಆಗಿ ಅದರಲ್ಲಿ ಫುಲ್ ಅದು ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಟೊಮೆಟೊನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಸಾಫ್ಟ್ ಆದರೆ ನೀಟಾಗಿ ಪಲಾವು ಚೆನ್ನಾಗಾಗುತ್ತೆ, ಟೇಸ್ಟು ಚೆನ್ನಾಗಾಗುತ್ತೆ ಅಂತ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಖಾರ ಪುಡಿ ಹಾಗೆ ಸಾಂಬಾರು ಪೌಡ್ರನ್ನ ಹಾಕೋತಿದ್ದೀನಿ. ಮೆಣ್ಸಿನ್ಕಾಯಿ ಹಾಕೊಂಡಿರ್ತೀವಿ, ಹಾಗಾಗಿ ಸ್ಪೈಸಸ್ ಎಲ್ಲ ತೊಗೊಂಡಿರ್ತೀವಲ್ಲ, ನೋಡ್ಕೊಂಡು ಖಾರ ಹಾಕೊಳ್ಳಿ. ನಂತರ ಇದನ್ನು ಒಂದೆರಡು ನಿಮಿಷ ಹಾಗೆ ಎಣ್ಣೆಲಿ ಫ್ರೈ ಮಾಡಿಕೊಂಡು ನಾನು ತಗೊಂಡಿರೋಂಥ ತರಕಾರಿಗಳನ್ನ ಎಲ್ಲನೂ ಹಾಕೋತಿದ್ದೀನಿ. ನನ್ನ ಮಗನಿಗೆ ತರಕಾರಿ ಅಂದರೆ ಇಷ್ಟ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನಿಮಗೆ ಯಾವ ಥರ ಬೇಕಾಗುತ್ತೆ ಆ ಥರ ಹಚ್ಕೊಳ್ಳಿ. ತರಕಾರಿನೂ ಅಷ್ಟೇ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ನಂತರ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ತರಕಾರಿಗೆಲ್ಲ ಉಪ್ಪು ನೀಟಾಗಿ ಹಿಡಿದ್ರೆ ತಿನ್ನೋಕ್ಕೂ ಚೆನ್ನಾಗಾಗುತ್ತೆ ಅಂತ ಹೇಳಿ ಉಪ್ಪು ಹಾಕಿದ್ಮೇಲೆ ಒಂದು ಸತಿ ಹಿಂಗೆ ಕೈ ಆಡಿಸ್ಕೋಬೇಕು. ನಾನಿಲ್ಲಿ 1.25 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಹಾಗಾಗಿ ನನಗೆ 2.5 ಲೋಟದಷ್ಟು ನೀರನ್ನು ಹಾಕೋತಿದ್ದೀನಿ. ನೀರು ಹಾಕಿದ ನಂತರ ಒಂದು ಸತಿ ಕೈ ಆಡಿಸಿ ನೀರು ಚೆನ್ನಾಗಿ ಮಳ್ಳಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸಿ.
ನಾನಿಲ್ಲಿ ಬಳಸ್ತಿರೋಂಥ ಅಕ್ಕಿ ನಾವೇ ಸ್ವಂತವಾಗಿ ಗದ್ದೆಯಲ್ಲಿ ನಮ್ಮ ಅಪ್ಪ ಅಮ್ಮ ಬೆಳೆದಿರೋಂಥ ಅಕ್ಕಿ. ಗದ್ದೆ ಅಕ್ಕಿ ಮತ್ತು ಸೊಸೈಟಿ ಅಕ್ಕಿ ಎಲ್ಲ ಯೂಸ್ ಮಾಡಿದ್ರೆ ಅನ್ನ ಚೆನ್ನಾಗಾಗಲ್ಲ, ಗಿಂಚಲು ಥರ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ನಾನು ಇದೇ ಅಕ್ಕಿನ ಯಾವಾಗಲೂ ಯೂಸ್ ಮಾಡೋದು. ಉಡಿ ಉಡಿಯಾಗಿ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನೀರು ಚೆನ್ನಾಗಿ ಕುದೀತಿದೆ. ಹಾಗಾಗಿ ಇದಕ್ಕೆ 2 ಸತಿ ಅಕ್ಕಿನ ತೊಳ್ಕೊಬಿಟ್ಟು ನೀಟಾಗಿ ಹಾಕೋತಿದ್ದೀನಿ. ಇದಕ್ಕೆ ಒಂದು ಸತಿ ಹಾಗೆ ಕೈ ಆಡಿಸಿ ಇನ್ನೊಂದು ಸತಿ ಅಕ್ಕಿ ಹಾಕಿದ ನಂತರ ಇದನ್ನು ಕುದಿಯೋಕೆ ಬಿಡಿ. ಉಪ್ಪು ಬೇಕಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನಾನಿಲ್ಲಿ ಆಗಲೇ ಸರಿಯಾಗಿ ಹಾಕ್ಕೊಂಡಿದ್ದೆ ಉಪ್ಪನ್ನ, ರುಚಿ ಕರೆಕ್ಟಾಗಿತ್ತು, ಹಾಗಾಗಿ ನಾನು ಹಾಕೋತಿಲ್ಲ. ಇಲ್ಲಿ ನನ್ನ ಮಗ ನಾನು ಟೇಸ್ಟ್ ನೋಡ್ತೀನಿ ಅಮ್ಮ ಅಂತ ಬಂದು ನಿಂತಿದ್ದಾನೆ. ನಾನು ಅವ್ನು ನೋಡಲಿ ಅಂತೇಳಿ ಅದನ್ನು ಸ್ವಲ್ಪ ತಣ್ಣಗೆ ಮಾಡಿ ಅವ್ನಿಗೆ ಕೊಡ್ತಿದ್ದೀನಿ. ಅವ್ನು ತಿಂದ, ಬಟ್ ನಾನು ಕೇಳಿದೆ ಹೇಗಿದೆ ಟೇಸ್ಟ್ ಅಂತ. ಅವನು ಏನೂ ಹೇಳಲಿಲ್ಲ, ಸುಮ್ಮನೆ ಹೋದ ಅವನು, ಏನೂ ಮಾತೇ ಆಡಲಿಲ್ಲ. ಹೇಗಿದೆ ಅಂತ ಕೇಳಿದ್ರೆ ಈ ಥರ ಮಕ್ಕಳು ಬಂದು ನಿಂತ್ಕೊಂಡು ನಾವು ಮಾಡೋ ಅಡುಗೆನ ನೋಡೋದು, ಟೇಸ್ಟ್ ಮಾಡ್ತೀನಿ ಅಂತ ಹೇಳೋದು, ಈ ಥರ ಎಲ್ಲ ಮಾಡೋದು ನಂಗೆ ತುಂಬ ಖುಷಿ ಆಗುತ್ತೆ. ನಂತರ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಒಂದೇ ಒಂದು ವಿಷಲ್ ಹಾಕ್ಸ್ತಿದ್ದೀನಿ, ಸಾಕು. ಚೆನ್ನಾಗಿ ಕುದ್ದಿದೆಯಲ್ಲ ಆಲ್ರೆಡಿ ಆಗಿ, ಹಾಗಾಗಿ ಒಂದೇ ವಿಷಲ್ ಸಾಕಾಗುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಾಗಿದೆ ಪಲಾವ್ ಅಂತ, ಉದುರು ಉದುರಾಗಿ ತುಂಬ ಚೆನ್ನಾಗಾಗಿದೆ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನು ನೆಕ್ಸ್ಟು ನನ್ನ ಮಗನಿಗೆ ಸರ್ವ್ ಮಾಡಿ ಕೊಟ್ಟೆ. ಅವನು ತಿಂದು ಖುಷಿಯಾಗಿ ಚೆನ್ನಾಗಿದೆ ಅಂತ ಹೇಳ್ದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.